ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಸಂವಿಧಾನದ ಭಾಗಗಳನ್ನು ನೋಡೋಣ. ನಮ್ಮ ಭಾರತದ ಸಂವಿಧಾನದಲ್ಲಿ ಪ್ರಸ್ತುತ ಇಪ್ಪತ್ತೈದು ಭಾಗಗಳು, ಹನ್ನೆರಡು ಅನುಸೂಚಿಗಳು ಮತ್ತು ನೂರ ಆರು ತಿದ್ದುಪಡಿಗಳನ್ನು ಹೊಂದಿದೆ. ನಾವೀಗ ಒಂದೊಂದಾಗಿ ಭಾಗಗಳನ್ನು ನೋಡೋಣ. ಭಾಗ ಒಂದು, ಇದು ಒಕ್ಕೂಟ ಮತ್ತು ಅದರ ಭೂಪ್ರದೇಶದ ಕುರಿತು ತಿಳಿಸುತ್ತದೆ. ಭಾಗ ಎರಡು, ಇದು ಪೌರತ್ವದ ಕುರಿತು ತಿಳಿಸುತ್ತದೆ. ಭಾಗ ಮೂರು, ಮೂಲಭೂತ ಹಕ್ಕುಗಳ ಬಗ್ಗೆ ಕುರಿತು ತಿಳಿಸುತ್ತದೆ. ಭಾಗ ನಾಲ್ಕು, ರಾಜನೀತಿ ನಿರ್ದೇಶಕ ತತ್ವಗಳ ಕುರಿತು ತಿಳಿಸುತ್ತದೆ. ಭಾಗ ನಾಲ್ಕು ಎ, ಇದು ಮೂಲಭೂತ ಕರ್ತವ್ಯಗಳ ಕುರಿತು ತಿಳಿಸುತ್ತದೆ. ಭಾಗ ನಾಲ್ಕು ಎ ಅನ್ನು ನಲವತ್ತೆರಡನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತಾರರ ಮೂಲಕ ಸೇರಿಸಲಾಗಿದೆ. ಭಾಗ ಐದು, ಇದು ಕೇಂದ್ರದ ಕುರಿತು ತಿಳಿಸುತ್ತದೆ. ಭಾಗ ಆರು, ಇದು ರಾಜ್ಯಗಳ ಕುರಿತು ತಿಳಿಸುತ್ತದೆ. ಭಾಗ ಏಳು, ಇದನ್ನು ಸ ಏಳನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತಾರರ ಮೂಲಕ ರದ್ದುಪಡಿಸಲಾಗಿದೆ. ಭಾಗ ಎಂಟು, ಇದು ಕೇಂದ್ರಾಡಳಿತ ಪ್ರದೇಶಗಳ ಕುರಿತು ತಿಳಿಸುತ್ತದೆ. ಭಾಗ ಒಂಬತ್ತು, ಪಂಚಾಯಿತಿಗಳ ಕುರಿತು ತಿಳಿಸುತ್ತದೆ. ಇದು ಮೂಲ ಸಂವಿಧಾನದಲ್ಲಿ ಇರಲಿಲ್ಲ. ಇದನ್ನು ಎಪ್ಪತ್ತ್ಮೂರನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೆರಡರ ಮೂಲಕ ಸೇರಿಸಲಾಗಿದೆ. ಭಾಗ ಒಂಬತ್ತು ಎ, ಇದು ಮುನ್ಸಿಪಾಲ್ಟಿಗಳು ಅಥವಾ ಪುರಸಭೆಗಳ ಕುರಿತು ತಿಳಿಸುತ್ತದೆ. ಇದು ಕೂಡ ಮೂಲ ಸಂವಿಧಾನದಲ್ಲಿ ಇರಲಿಲ್ಲ. ಇದನ್ನು ಎಪ್ಪತ್ನಾಲ್ಕನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೆರಡರ ಮೂಲಕ ಸೇರಿಸಲಾಗಿದೆ. ಭಾಗ ಭಾಗ ಒಂಬತ್ತು ಬಿಯನ್ನು ಸಹಕಾರಿ ಸಂಘಗಳ ಕುರಿತು ತಿಳಿಸುತ್ತದೆ. ಇದು ಕೂಡ ಮೂಲ ಸಂವಿಧಾನದಲ್ಲಿ ಇರಲಿಲ್ಲ. ಇದನ್ನು ತೊಂಬತ್ತೇಳನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಹನ್ನೊಂದರಲ್ಲಿ ಸೇರಿಸಲಾಗಿದೆ. ಭಾಗ ಹತ್ತು, ಇದು ಅನುಸೂಚಿತ ಬುಡಕಟ್ಟು ಅನುಸೂಚಿತ ಅನುಸೂಚಿತ ಮತ್ತು ಬುಡಕಟ್ಟು ಜನಾಂಗದ ಭೂಪ್ರದೇಶಗಳ ಕುರಿತು ತಿಳಿಸುತ್ತದೆ. ಭಾಗ ಹನ್ನೊಂದು, ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಂಬಂಧಗಳ ಕುರಿತು ತಿಳಿಸುತ್ತದೆ. ಭಾಗ ಹನ್ನೆರಡು, ಹಣಕಾಸು, ಆಸ್ತಿ ವಿವಾದಗಳು ಇತ್ಯಾದಿಗಳ ಕುರಿತು ತಿಳಿಸುತ್ತದೆ. ಭಾಗ ಹದಿಮೂರು, ಅಂತಾರಾಜ್ಯ ವಾಣಿಜ್ಯ ಮತ್ತು ವ್ಯಾಪಾರದ ಕುರಿತು ತಿಳಿಸುತ್ತದೆ. ಭಾಗ ಹದಿನಾಲ್ಕು, ಕೇಂದ್ರ ಮತ್ತು ರಾಜ್ಯದ ಅಡಿಯಲ್ಲಿನ ಸೇವೆಗಳ ಕುರಿತು ತಿಳಿಸುತ್ತದೆ. ಅಂದರೆ I A S, K A S ಇದರ ಇವೆ ಉದಾಹರಣೆಗೆ ಇವುಗಳು. ಭಾಗ ಹದಿನಾಲ್ಕು ಎ ನ್ಯಾಯಮಂಡಳಿಗಳ ಕುರಿತು ತಿಳಿಸುತ್ತದೆ. ಇದು ಮೂಲ ಸಂವಿಧಾನದಲ್ಲಿ ಇರಲಿಲ್ಲ. ಇದನ್ನು ನಲವತ್ತೆರಡನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತಾರರ ಮೂಲಕ ಸೇರಿಸಲಾಗಿದೆ. ಭಾಗ ಹದಿನೈದು ಚುನಾವಣೆಗಳ ಕುರಿತು ತಿಳಿಸುತ್ತದೆ. ಭಾಗ ಹದಿನಾರು ಎಸ್ ಸಿ, ಎಸ್ ಟಿ ಮತ್ತು ಇತರ ಹಿಂದುಳಿದ ವರ್ಗಗಳಿಗೆ ವಿಶೇಷ ಉಪಬಂಧಗಳ ಕುರಿತು ತಿಳಿಸುತ್ತದೆ. ಭಾಗ ಹದಿನೇಳು ಅಧಿಕೃತ ಭಾಷೆಗಳ ಬಗ್ಗೆ ತಿಳಿಸುತ್ತದೆ. ಭಾಗ ಹದಿನೆಂಟು ತುರ್ತು ಪರಿಸ್ಥಿತಿಯ ಉಪಬಂಧಗಳ ಕುರಿತು ತಿಳಿಸುತ್ತದೆ. ಅಂದರೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ರಾಜ್ಯ ತುರ್ತು ಪರಿಸ್ಥಿತಿ, ಹಣಕಾಸಿನ ತುರ್ತು ಪರಿಸ್ಥಿತಿ. ಭಾಗ ಹತ್ತೊಂಬತ್ತು ಇತರೆ ಉಪಬಂಧಗಳ ಕುರಿತು ತಿಳಿಸುತ್ತದೆ.
ಭಾಗ ಇಪ್ಪತ್ತು ಸಂವಿಧಾನ ತಿದ್ದುಪಡಿ ಮತ್ತು ಅದರ ವಿಧಾನಗಳ ಕುರಿತು ತಿಳಿಸುತ್ತದೆ. ಭಾಗ ಇಪ್ಪತ್ತೊಂದು ತಾತ್ಕಾಲಿಕ ಮತ್ತು ವಿಶೇಷ ಉಪಗ ಉಪಬಂಧಗಳ ಕುರಿತು ತಿಳಿಸುತ್ತದೆ. ಉದಾಹರಣೆಗೆ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಿಸಿದ ಮುನ್ನೂರ ಎಪ್ಪತ್ತೊಂದು ಜೆ ಇದೆಯಲ್ಲ, ಅದು ಈ ಭಾಗದಲ್ಲಿ ಕಂಡುಬರುತ್ತದೆ. ಭಾಗ ಇಪ್ಪತ್ತೆರಡು ಇದು ಕಿರು ಶೀರ್ಷಿಕೆಗಳು ಮತ್ತು ಸರ್ಕಾರ ದಾಖಲೆಗಳು ಹಿಂದಿ ಭಾಷೆಯಲ್ಲೇ ಇರಬೇಕೆಂದು ತಿಳಿಸುತ್ತದೆ. ಸಂವಿಧಾನವು ಕೂಡ ಹಿಂದಿ ಭಾಷೆಯಲ್ಲಿ ಇರಬೇಕೆಂದು ಇದು ಈ ವಿಧಿ ತಿಳಿ ಈ ಭಾಗ ತಿಳಿಸುತ್ತದೆ. ಸಂವಿಧಾನದಲ್ಲಿ ಹಲವಾರು ಭಾಗಗಳು ಕಂಡರು ಹಲವು ಭಾಗಗಳನ್ನು ತೆಗೆದುಹಾಕಲಾಗಿದೆ, ಇನ್ನೂ ಕೆಲವು ಭಾಗಗಳನ್ನ ಅದಕ್ಕೆ ಒಳ ಒಳಪಡಿಸಲಾಗಿದೆ. ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಶೇರ್ ಹಾಗೆ ಲೈಕ್ ಒತ್ತುವುದರ ಮೂಲಕ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.